ನವಲಗುಂದ, ಧಾರವಾಡ ಜಿಲ್ಲೆಯಲ್ಲಿ ನಡೆದ ಗ್ಯಾರಂಟಿ ಸಮಾವೇಶದ ಐದು ಕಾರ್ಯಕ್ರಮದಲ್ಲಿ ಕೋಟ್ಯಂತರ ರೂಪಾಯಿ ವ್ಯವಹಾರ ಮಾಡಿದ್ದು, ಲೋಕಾಯುಕ್ತದಲ್ಲಿ ಜಿಲ್ಲಾಧಿಕಾರಿ ಸೇರಿ ಐದು ಜನ ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲು ಮಾಡಿರುವುದಾಗಿ ಸಾಮಾಜಿಕ ಕಾರ್ಯಕರ್ತ ಮಾಬುಸಾಬ ಯರಗುಪ್ಪಿ ತಿಳಿಸಿದರು. ಈ ಕುರಿತು ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳ ಸಮಾವೇಶದ ನೆಪದಲ್ಲಿ ಗ್ಯಾರಂಟಿ ಯೋಜನಾ ಸಮಾವೇಶದ ಸಮಿತಿಯವರು ಖೋಟಿ ದಾಖಲೆಗಳನ್ನು ಸೃಷ್ಟಿಸಿ ಕೋಟ್ಯಂತರ ರೂಪಾಯಿ ಅವ್ಯವಹಾರ ಮಾಡಿದ್ದು, ಮಾಹಿತಿ ಹಕ್ಕು ಕಾಯ್ದೆಯಿಂದ ಪಡೆದಿರುವಂತಹ ದಾಖಲೆಗಳಿಂದ ಮೇಲ್ನೋಟಕ್ಕೆ ಕಂಡು ಬಂದಿದ್ದು, ಈ ದಾಖಲೆಗಳನ್ನು ಲಗತ್ತಿಸಿ ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಲಾಗಿದೆ ಎಂದರು. ಗ್ಯಾರಂಟಿ ಸಮಾವೇಶದ ಕಾರ್ಯಕ್ರಮ ನಿರ್ವಹಣಾ ಸಮಿತಿಯಲ್ಲಿ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿದ ಖೋಟಿ ದಾಖಲೆಗಳನ್ನು ಮಾಹಿತಿ ಹಕ್ಕಿನಡಿ ನೀಡಿದ್ದಾರೆ ಎಂದು ಸಾಮಾಜಿಕ ಕಾರ್ಯಕರ್ತ ಗಂಭೀರ ಆರೋಪ ಮಾಡಿದ್ದಾರೆ. ವರದಿ ಧರ್ಮರಾಜ್ ಗುಳೇದ, J S K Kannada news, Navalgund.
ಅದೇ ರೀತಿಯಾಗಿ ಧಾರವಾಡ ಜಿಲ್ಲೆಯಲ್ಲಿ ನಡೆದಿರುವಂತಹ ಗ್ಯಾರಂಟಿ ಸಮಾವೇಶಗಳ ಐದು ಕಾರ್ಯಕ್ರಮ. ಆ ಐದು ಕಾರ್ಯಕ್ರಮ ಯಾವಾಗ ನಡೀತಾವಪ್ಪ ಅಂದ್ರೆ ಹುಬ್ಳಿ ರೈಲ್ವೆ ಮೈದಾನದೊಳಗೆ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕೆ ಸಿ ಡಿ ಮೈದಾನ ಧಾರವಾಡದಲ್ಲಿ ಐದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮಾಡೆಲ್ ಹೈಸ್ಕೂಲ್ನಲ್ಲಿ ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಕುಂದಗೋಳದ ಪಟ್ಟಣದಲ್ಲಿ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಕಲಘಟಗಿಯಲ್ಲಿ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾರ್ಯಕ್ರಮ ನಡೀತಾವ. ಈ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಗ್ಯಾರಂಟಿ ಯೋಜನೆಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳನ್ನು ಕರ್ಕೊಂಡ್ಬಂದು ಅದೊಂದು ಫಲಾನುಭವಿಗಳ ಒಂದು ಸಮಾವೇಶ ಅಂತ ಹೇಳಿ ಸರ್ಕಾರ ರಾಜ್ಯಾದ್ಯಂತ ಮಾಡ್ತು. ಆ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಒಟ್ಟು ಸುಮಾರು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಆ ಕಾರ್ಯಕ್ರಮ ಖರ್ಚು ಮಾಡ್ಯಾರ. ಆ ಕಾರ್ಯಕ್ರಮದಲ್ಲಿ ಖರ್ಚು ಮಾಡಿರುವಂತಹ ನಾವು ಮಾಹಿತಿ ಹಕ್ಕಿನಲ್ಲಿ ದಾಖಲೆಗಳನ್ನು ನೋಡಿದಾಗ ಆ ಕಾರ್ಯಕ್ರಮಕ್ಕೂ ಖರ್ಚಾಗಿರುವಂತಹ ಮೊತ್ತಕ್ಕೂ ದಾಖಲೆಗಳಿಗೂ ಕೂಡ ಯಾವುದೇ ರೀತಿ ಸಂಬಂಧ ಇಲ್ಲ. ನಾವು ನವಲಗುಂದ ಪಟ್ಟಣದಾಗ ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಕಾರ್ಯಕ್ರಮ ನಡಿತೈತಿ. ಆ ಕಾರ್ಯಕ್ರಮದಾಗ ಅನ್ನಪೂರ್ಣೇಶ್ವರಿ ಅವರು ಬಂದು ಊಟ ಸಪ್ಲೈ ಮಾಡಿದ್ರು, ನಮ್ಗೆ ಊಟ ಕೊಟ್ರು ಅಂತ ಹೇಳಿ ಏನೈತಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಗೆ ದಾಖಲೆ ಕೊಡ್ತಾರ ಮಾಹಿತಿ ಕೊಡೋದ. ಆದ್ರ ಕಾರ್ಯಕ್ರಮ ನಡೆದಿದ್ದು ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕೊಟೇಶನ್ ಒಳಗ ಅವ್ರು ಕೊಟ್ಟಿದ್ದು ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವತ್ತ ಕಾರ್ಯಕ್ರಮ ನಡೆದಿಂದ ಒಂದು ತಿಂಗಳ ನಂತರ ಇವರು ನಮಗೆ ಕೊಟೇಶನ್ ಕೊಡ್ತಾರ. ಮತ್ತೊಂದು ಈ ನವಲಗುಂದೊಳಗ ಏನ್ ಮಾ ಊಟದ ಏನ್ ಇವ್ರು ವ್ಯವಸ್ಥೆ ಮಾಡಿದ್ರ, ಆ ಊಟದ ವ್ಯವಸ್ಥೆ ಮಾಡಿದ್ದಕ್ಕ ನಮ್ಮ ಹತ್ರ ಒಂದ್ ಕೆಲವೊಂದಿಷ್ಟು ಫೋಟೋಗಳದಾವ. ಮಾಡೆಲ್ ಹೈಸ್ಕೂಲ್ನೊಳಗೆ ಅವರು ಇಲ್ಲೇ ಅಡಿಗೆ ತಯಾರು ಮಾಡ್ಯಾರ. ಅದಕ್ಕೆ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರ ತಂದಾರ. ಈ ಕಾರ್ಯಕ್ರಮದ ಎಲ್ಲ ಊಟದ ವ್ಯವಸ್ಥೆ ಇಲ್ಲೇ ಮಾಡ್ಯಾರ ಅನ್ನೋದಕ್ಕೆ ನಮ್ಮ ಹತ್ರ ಕೆಲವು ಫೋಟೋಸ್ಗಳದಾವ. ಅದೇ ರೀತಿಯಾಗಿ ನವಲಗುಂದ ಒಳಗ ಏನು ವಿಧಾನಸಭಾ ಕ್ಷೇತ್ರದ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಪೆಂಡಲ್ಗಾಗಿ ತೆಗೆದಿರುವಂತಹ ಮೊತ್ತ ನಲವತ್ತೊಂಬತ್ತು ಲಕ್ಷ.
ನಲವತ್ತೊಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಈ ಪೆಂಡಾಲ್ ಒಳಗೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಮುಖ್ಯ ವೇದಿಕೆ, ಇತರ ಇತರ ವ್ಯವಸ್ಥೆ ಹಾಗೂ ಫ್ಲೆಕ್ಸ್ ಬ್ಯಾನರ್ ಅನ್ನುವಂತಹ ಎರಡೆರಡು ಬಿಲ್ಗಳನ್ನು ತೆಗಿತಾರ. ಒಂದು ಇಪ್ಪತ್ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ಮೂರು, ಇನ್ನೊಂದು ಇಪ್ಪತ್ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಮುನ್ನೂರ ಹನ್ನೊಂದು. ಈ ಯಾವುದೇ ಈ ನಡೆದಿರುವಂತಹ ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟ ಬಿಲ್ಗಳನ್ನು ನೋಡಿದಾಗ ಯಾವುದೇ ರೀತಿ ಟೆಂಡರ್ಗಳನ್ನ ಕರೆದಿಲ್ಲ. ಸ್ವತಃ ಟೆಂಡರ್ಗಳನ್ನ ಕರೆಯ ಕರೆದಿಲ್ಲ ಅನ್ನೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ತಾವೇ ಕೂಡ ಕೊಟ್ಟಿರುವಂತಹ ಬಿಲ್ ನಲ್ಲಿ ಹೇಳ್ತಾರ, ನಾವು ಸಮಯದ ಅಭಾವ ಇತ್ತು, ಅದಕ್ಕೆ ನಾವು ಯಾವುದೇ ರೀತಿ ಟೆಂಡರ್ ಅನ್ನ ಕರೆದಿಲ್ಲ ಅಂತ ಹೇಳ್ತಾರ. ಕಾರ್ಯಕ್ರಮ ಮುಖ್ಯ ವೇದಿಕೆ ಮತ್ತು ಇತರ ವ್ಯವಸ್ಥೆ ಕಲ್ಪ್ ವ್ಯವಸ್ಥೆ, ಲೈಟಿಂಗ್, ಸೌಂಡ್ ಸಿಸ್ಟಮ್, ಮೈದಾನ ವ್ಯವಸ್ಥೆ ವ್ಯವಸ್ಥೆ ಫ್ಲೆಕ್ಸ್ ಬ್ಯಾನರ್ ಹಾಗೂ ಇತರ ವ್ಯವಸ್ಥೆ ಕಲ್ಪಿಸುವ ಕಾಮ ಕೈಗೊಳ್ಳಲು ಟೆಂಡರ್ ಕರೆದು ಅನುಷ್ಠಾನಗೊಳಿಸಲು ಸಮಯದ ಅಭಾವ ಇದ್ದು ಸರ್ಕಾರದ ಅಧಿಸೂಚನೆ ಸಂಖ್ಯೆ ನಾವು ಏನ್ ಮಾಡಿಪ್ಪ ಅಂದ್ರೆ ಇದನ್ನ ಒಬ್ಬರ ಏಜೆನ್ಸಿಯವರು ಕೊಟ್ಟೇವು ಅಂತ ಹೇಳ್ತಾರ. ಹಾಗಾಗಿ ಮತ್ತೆ ಇದ್ರೊಳಗೆ ನಮಗ ಮತ್ತೊಂದು ಪ್ರಶ್ನೆ ಏನ್ ಕಾಡ್ತೈತೆ ಅಂದ್ರೆ, ಇವತ್ತು ನಲವತ್ತೊಂಬತ್ತು ಐವತ್ತು ಲಕ್ಷ ರೂಪಾಯಿ ಪೆಂಡಲ್ ಹಾಕ್ಬೇಕಾದ್ರೆ ಸುಮಾರು ಒಂದು ತಿಂಗಳ ಅಂತ ಬೇಕು. ನಾವು ಕೂಡ ಹಲವಾರು ಮಂದಿ ನಾವು ಪೆಂಡಲ್ ಕೇಳಿದ್ವಿ, ಒಂದು ತಿಂಗಳ ಇಲ್ಲ ಒಂದ್ ಮಿನಿಮಮ್ ಅಂದ್ರೆ ಇಪ್ಪತ್ತು ದಿನ ಬೇಕು. ಆದ್ರ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ Karnataka State Marketing Communication Advising Limited ಅವ್ರು ಹೇಳ್ತಾರ, ನಮಗ ಇಪ್ಪತ್ತೆರಡನೇ ತಾರೀಕಿಗೆ ಇಪ್ಪತ್ತೊಂದನೇ ತಾರೀಕಿಗೆ ಬಂದ್ ನಮಗ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ನಮ್ಗೆ ಪೆಂಡಲ್ ಹಾಕ್ರಿ ಅಂತ ಹೇಳ್ತಾರ. ಅಂದ್ರೆ ಒಂದ್ ದಿನದೊಳಗೆ ಎಷ್ಟು ಇಪ್ಪತ್ತೊಂದು ಕೊಡ್ತಾರ ಅಂದ್ರ ಮೂರು ದಿನದೊಳಗೆ ಇವ್ರು ಏನ್ ಮಾಡ್ತಾರ, ಐವತ್ತು ಲಕ್ಷ ರೂಪಾಯಿ ಸುಮಾರು ಅಂದಾಜು ಐವತ್ತು ಲಕ್ಷ ರೂಪಾಯಿ ಪೆಂಡಲ್ ಹಾಕ್ತಾರ. ಹಾಗಾಗಿ ಈ ಎಲ್ಲ ದಾಖಲೆಗಳು ಇವತ್ತು ಕಲಘಟಗಿ, ಕುಂದಗೋಳ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ನಾವು ಹೇಳ್ಬೇಕಾದ್ರೆ ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ದಾಖಲೆಗಳು ಏನು ಕೊಟೇಶನ್, ಆಹಾರದ ಕೊಟೇಶನ್ಗಳದಾವು, ಆ ಯಾವುದೂ ಕೊಟೇಶನ್ಗಳಿಗೆ ಸಹಿ ಇಲ್ಲ, ಯಾವುದೂ ಸಹಿ ಇಲ್ಲ, ಎಲ್ಲವೂ ಕೂಡ ಕೊಟ್ಟಿ ದಾಖಲೆ ಆಗ್ಯಾವು. ಹಾಗಾಗಿ ನಾವು ಈ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಮಾನ್ಯ ಲೋಕಾಯುಕ್ತರಲ್ಲಿ ನಾವು ದೂರು ದಾಖಲು ಮಾಡ್ತೀವಿ. ಮಾನ್ಯ ಶ್ರೀಮತಿಯವರು ದಿವ್ಯಾ ಪ್ರಭು ಏನ್ ಮಾಡಿದ್ರು, ದಿವ್ಯಾ ಪ್ರಭು ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಮತ್ತು ಶ್ರೀಮತಿ ಗೀತಾ ಸಿಡಿ ಕರ್ನಾಟಕ ಆಡಳಿತ ಸೇವೆ ಅಪರ ಜಿಲ್ಲಾಧಿಕಾರಿ ಧಾರವಾಡ ಜಿಲ್ಲೆ, ಮಾನ್ಯ ಶ್ರೀ ಈಶ್ವರ್ ಉಳ್ಳಾಗಡ್ಡಿ ಆಯುಕ್ತರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಶ್ರೀ ವಿಜಯಕುಮಾರ್ ಕಾರ್ಯನಿರ್ವಾಹಕ ಅಭಿಯಂತರರು ಲೋಕೋಪಯೋಗಿ ಇಲಾಖೆ ಧಾರವಾಡ, ಶ್ರೀ ವಿಶ್ವನಾಥ್ ಮುಖ್ಯ ಲೆಕ್ಕಾಧಿಕಾರಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಇವ್ರೇನದಾರಪ್ಪ ಅಂದ್ರೆ ಗ್ಯಾರಂಟಿ ಸಮಾವೇಶದ ಕಾರ್ಯಕ್ರಮ ನಿರ್ವಹಣಾ ಸಮಿತಿ. ಇವೆಲ್ಲ ಬಿಲ್ ತೆಗಿಲಿಕ್ಕೆ ಇವರೆಲ್ಲರ ಸಹಿ ಇರುವುದರಿಂದ ನೀವು ಇವರೆಲ್ಲರನ್ನೂ ಕೂಡ ತಾವು ವಿಚಾರಣೆ ಮಾಡಬೇಕು, ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ಬೇಕಂತ ಹೇಳಿ ನಾವು ಮಾನ್ಯ ಲೋಕಾಯುಕ್ತರಲ್ಲಿ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ದೂರು ಸಲ್ಲಿಸಿದ್ವಿ. ಆ ಇಪ್ಪತ್ತು ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದು ದೂರ ಏನೈತೆ ಅವರಲ್ಲಿ ನಮ್ಮ ಪ- ಪ- ಏನೈತಿ ನಮ್ಮ ಪೋಸ್ಟ್ ಅವ್ರಿಗೆ ರೀಚ್ ಆತು. ನಿನ್ನೆ ದಿನ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ನಮಗೊಂದು ಮೆಸೇಜ್ ಮಾಡ್ತಾರ, ನಿಮ್ಮ ದೂರು ಸ್ವೀಕೃತ ಸ್ವೀಕೃತಿ ಆಗೈತಿ, ನಿಮ್ಮ ದೂರನ್ನ ನಾವು ರಿಜಿಸ್ಟರ್ ಮಾಡಿವಿ ಅಂತ ಹೇಳಿ ಕಂಪ್ಲೇಂಟ್ ನಂಬರ್ ಲೋಕ five zero double six two zero two four ಅಂತ ಹೇಳಿ ನಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ.